ಹೇ ಮಂದಿ ಮಾತು ಕೇಳಿ ನನಗ ದೂರ ಕಾಟ ಗುರು ಜೇ. ಅಕ್ಕಿ ಗಂಡ ಅದಾನಪ್ಪ ಬಾಳ ಕ್ಯಾಟ ಕರಿದಾಸ, ಅಕ್ಕಿ ಗಂಡ ಅದಾನಪ್ಪ ಬಾಳ ಕ್ಯಾಟ. ಒಂದು ಬೇಡ ಮೂರು ಬೇಕ. ಹೇ ಒಮ್ಮಿಗಿದು ಒಂದು ಬೇಡ ಮೂರ ಬೇಕ. ಅವನ ಪಾಲ್ಕ ಅವನ ಪಾಲ್ಕ ಏ ಒತ್ತು ಉಪ್ಪಿನ ನನ್ನ ಪಾಲ್ಕ ಗುರು ಜೇ. ಏ ಅಪ್ಪನ ಸಂಡಿಗೆ ಉಪ್ಪಿನಕಾಯಿ ಅವನ ಪಾಲ್ಕ, ಅಪ್ಪನ ಸಂಡಿಗೆ ಉಪ್ಪಿನಕಾಯಿ ಅವನು ಊಟ ನೋಡಿ ರೊಟ್ಟಿ ಖಾರ ಪುರಿ ನನ್ನ ಪಾಲ್ಕ. ಹೇ ರೊಟ್ಟಿ ಖಾರ ಪುರಿ ನನ್ನ ಊಟ ಗುರು ಜೇ. ವೈರಿಗೋದ ನಡೆಯುವುದಿಲ್ಲೋ ಅಲ್ಲಿ ಆಟ ಗುರು ಜೇ. ಹೋ ನನ್ನ ಅಣ್ಣ ತಮ್ಮಂದಿರ ಹಾಗೂ ಅಕ್ಕ ತಂಗಿದಿರ, ಇವತ್ತಿನ ದಿವಸ ನಾ ಹೇಳುವುದೇನೆಂದರೆ, ಈ ರಾಧಾಕೃಷ್ಣ ನಾಟಕದಲ್ಲಿ ತಾತನ ಪಾತ್ರ ಮಾಡಿದಕ್ಕಾಗಿ ನನ್ನ ಪರಿಸ್ಥಿತಿ ಏನಾತ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತು. ಇನ್ನು ಮುಂದೆ ಇಂಥ ಕೆಟ್ಟ ಕಾರ್ಯಕ್ಕೆ ಯಾರು ಕೈ ಹಾಕಬಾರದೆಂದು ತಮ್ಮೆಲ್ಲರಿಗೂ ಕೈ ಮುಗಿದು ಬೇಡಿಕೊಳ್ತೀನಿ.
ಏ ತಾತ್ಯ ಹೆಂಗ್ ಬಂದೆವು?
ಹಾ, ಏನ ನೀ ಹೆಂಗ್ ಬಂದ?
ಏ ತಾತ್ಯ ನೀ ಹೆಂಗ್ ಬಂದಿ?
ಹಾ, ಏನ ನೀ ಹೆಂಗ್ ಬಂದಿ?
ಏ ತಾತ್ಯ ಮುಂದಿನ ಬಾಲ್ ಹೋದ್ನಿ, ಮುಂದಿನ ಬಾಲ್ ಹಿಕ್ಕಿತ್ತು, ಹಿಂದಿನ ಬಾಲ್ ಹೋದ್ನಿ, ಹಿಂದಿನ ಬಾಲ್ ಹಿಕ್ಕಿತ್ತು, ತಿರುಗಿ ಕೆತ್ತ ನೆಟ್ಟಗ ಜಿಗದ್ ಹೋಗಿ ನಮ್ಮ ಮನಿಗೆ ಬಂದ್ ನೋಡು.
ಹಾ ಹಾ, ಕೆತ್ತ. ಹಾ, ಅದು ಕೆತ್ತ ಕೆತ್ತ ಓಡಿ ಬಂದೀನಿ.
ಹಾ ತಾತ ನೀ ಹೆಂಗ್ ಬಂದೆ?
ಹೋಗ ನಿನ್ ಹೋಗು, ನಾ ನಿನ್ನಂಗ ಓಡಿ ಬರ್ಲಿಲ್ಲಪ್ಪ.
ತಾತ ಹೆಂಗ್ ಬಂದೆ?
ಮುಂದಿನ ಬಾಲ್ ಆಯ್ತು, ಮುಂದಿನ ಬಾಲ್ ಹಿಕ್ಕಿತ್.
ಹೆಕ್ಕೆತ್ತು
ಅಲ್ಲಿ ಎಡ ಮೂರ ಎಡ ಮೂರ ಬಿದ್ದು.
ತಾತ ಟೋಟಲ್ ಅಯ್ಯೋ 9 ಹೌದು.
ಅಲ್ಲಿಂದ ಹಿಂದಿನ ಬಾಲ್ ಆಯ್ತು, ಅದು ಬಾಲ್ ಹಿಕ್ಕಿತ್ತ.
ತಾತ ಅಲ್ಲಿ ಎಷ್ಟೆಷ್ಟು ಬಿದ್ದು? ಹಾ
ಅಲ್ಲೇನ್ ಲೆಕ್ಕ ಮಾಡ್ಲಿಲ್ಲಪ್ಪನ.
ತಾತ ಮುಂದೆ ಏನಾತ?
ಮಾಡಬಾರ್ದು ಕೆಲಸ ಮಾಡ್ರೆ ಚಿಮ್ನ ಇದೊಂದು ಸೀಸನ್ ಎಲ್ಲ ಮನಿ ಕೆಲಸನ ಮಾಡ್ಬೇಕಾಯ್ತು.
ಏ ತಾತ, ಮೋಸ ಮಾಡಿ ಆಟ ಹೂಡಿದಳು ಈ ಗಲಿಪ್ಯ ಹುಡುಗನ ಮುಂದ, ದಾ ರೂಢಿ ಆಟ ನಡೆಯಲು ನನ್ನ ಮುಂದ.
ಹಾ ಹಾ ಹಾ
ನೀನು ಹೇಳ ಬ್ಯಾಡ ಬಾಳ ಪಂಡ, ಇಂದ ಬೆಳಗಾಗೋದ್ರೊಳಗೆ ಬಾಳ ಹುಷಾರಿನ ಉಳಿಯತ್ತಳು ತಾತ ನಮ್ಮ ಕೈಯಾಗ.
ಹಾ ನಮ್ ಕೈಯಾಗ
ತಾತ ಸುಳ್ಳು ಅಂದಾರ ಸಾರಿ ಹೇಳತ್ತೀನು ತಾತ, ಈ ಕೂಡಿದ ಸಭಾದಾಗ ನಾನು ನಿನ್ನ ಮುಂದ.
ಹಾ ಹಾ ಹಾ
ಏ ತಾತ, ಅಕ್ಕಿ ಮಾನ ಕಳಿಬಾರ್ದು ಅಂತೇಳಿ ಮುಚ್ಚಿ ಮರ್ಯಾದಿಲ್ಲ ಮನಿ ಕೇಳಾಕ ಹೋದ್ರ ಮಾನ ಕಳೆದ ಮನಿ ಹಚ್ಕೊಳ್ದಾಳ ತಾತ.
ಹೇಳ ಹೋದ್ರ ಹೌದು.
ಇವತ್ತು ಮಾನ ಅಷ್ಟ ಅಲ್ಲ, ಮರಣ ಆದ್ರೂ ಚಿಂತೆ ಇಲ್ಲ ತಾತ, ನಾನು ಸರ್ವತ ಬಿಡಂಗಿಲ್ಲ.
ಅಲ್ಲ ಇಲ್ಲ ತುಗಾನಿ ಹೇಳ್ತಾನ.
ಏ ತಾತ, ಅಕ್ಕಿ ಸಲುವಾಗಿ ನೀನು ಎತ್ತು ಹೋಗ್ಲಿ, ನಿನ್ನ ಹೊಲ ಹೋಗ್ಲಿ, ಹೋಗ್ಲಿ, ನಿನ್ನ ಮನೆ ಹೋಗ್ಲಿ ತಾತ, ನಿಂದ
ಹಾ ನನ್ನ ತಗೊಲ್ಲಪ್ಪ, ನಾನು ಹೊಲ ಹೋಗ್ಲ, ಏ ಹೋಗ್ಲ,
ಅದು ಹೋಗ್ಲಿ.
ಎಲ್ಲ ಹೋಗ್ಲಿ ತಾತ, ಆದ್ರ ಅಕ್ಕಿನ ಬಿಡೋದಿಲ್ಲ.
ಹಾ
ನಿಂದೆಲ್ಲ ಹೋಗ್ಲಿ, ಒಂದ್ ಇರ್ಲಿ.
ಏನ ನನ್ನ ಎಲ್ಲ ಹೊಲ ಮನಿ ಎತ್ತ ಗಾಡಿ ಎಲ್ಲ ಹೋಗ್ಲ, ನಿಂದ ಇರ್ಲಿ.
ಹೋಗ್ಲಿ ಆದ್ರ ಬಿಡೋದಿಲ್ಲ ಅಕ್ಕಿನ.
ಹಾ ಬಿಡಬೇಡ.
ಇದು ನೋಡಿ,
ತಾತ ಹಿರಿಯ ಅಂತ ಹಿರಿಯ ಸಿಟ್ಟಿರ್ಬೇಕು, ನಿನಗೆ ಸಿಟ್ಟಿಲ್ಲೇನು?
ಇದು ನೋಡ್ರಿ, ಅಂಡ್ಯಾರ ಮಾಡು ಮೂತ್ ನೋಡೋದು.
ಹಾ ಮೈನ ಹಳವ ಮನೆ ಹಾಕೊಂಡೋದ.
ಏ ತಾತ ಹೇಳ್ತಾನೆ ಕೇಳ.
ಹಾ ಹೇರಲ್ಲ.
ಆಹಾ
ಬಂದ.
ಆಹಾ.
ಆಹಾ.
ದೂರ ಹೋಗ್ಬೇಕಲ್ಲ ಅದು.
ಅಣ್ಣ ಸುಬ್ರಹ್ಮ ತಾತ, ನಾನು ಹೇಳುತ್ತಿರುವ ಮಾತಿನ ಅರ್ಥವು ಗುರ್ತವಾಯಿತೇನು?
ಹಾ ಹಾ. ಯಾ ನನಗೇನು ಗುರ್ತಾ ಇಲ್ಲ, ಚಂದ ಹೇಳುವಂತಾನಪ್ಪ.
ಅಣ್ಣ ಸುಬ್ರಹ್ಮ ತಾತ, ಕೃಷ್ಣ ಅವತಾರದಾಗ ಸತ್ಯಭಾಮ ಹೇಳಿಲ್ಲ ಹುಡುಗಿ ನನ್ನಂಗ ಮುತ್ತಿನ ಹಾರ ಕೊಡುವುದಿಲ್ಲ ನಾ ಇನ್ನ ಕೃಷ್ಣ ಪರಮಾತ್ಮನ ಕೈಯಾಗ ಅಂತ ಶಪಥ ಮಾಡಿ ಪಂತ ತೊಟ್ಟಿಲ್ಲ ಹುಡುಗಿ ಇದೇ ಭೂಮಿ ಮೇಲ.
ಹಾ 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 ಹಾ. ಹೌದು.
ಅವಳ ದೇಹದಲ್ಲಿ ಕಾಮವು ಹೆಚ್ಚಾಗಿ ಕಾಮ ವಾತ್ಸಲ್ಯ ತಾಳಲಾರದೆ ಆ ಕೊರವಂಜಿ ಯಾರು ಏನು ಒಂದು ತಿಳಿಯಲಾರದೆ ಆತನ ಕೈಯಲ್ಲಿ ಮುತ್ತಿನ ಹಾರವನ್ನು ಕೊಟ್ಟು ಕ್ಷಣದಲ್ಲಿ ದಾನವನ್ನು ಮಾಡಿಬಿಟ್ಟಳು.
ಹಾ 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 ಹಾ.
ಆ ಕೊರವಂಜಿ ಯಾರು?
ಯಾರಪ್ಪ?
ಆತನೇ ಕೃಷ್ಣ ಪರಮಾತ್ಮನು.
ಹಾ ಹಾ.
ಕೃಷ್ಣ ಪರಮಾತ್ಮನ ಕೈಯಲ್ಲಿ ಮುತ್ತಿನ ಹಾರವನ್ನು ಕೊಡುವುದಿಲ್ಲವೆಂದು ಹೇಳುತ್ತಿರುವ ಸತ್ಯಭಾಮ ಸೋತು ಹೋದಳು.
ಸೋತೋಗಿರಲ್ಲ.
ಅದರಂತೆ ಇವಳು ನನಗೆ ದೇಹವನ್ನು ಕೊಡುವುದಿಲ್ಲವೆಂದು ಹೇಳಿ ಶಪಥ ಮಾಡಿ ಪಂಥ ತೊಟ್ಟಿರುವಳು.
ಹಾ ಹಾ ಹಾ.
ಎಂದ ಬೆಳಗಾಗೋದ್ರೊಳಗೆ ಇವಳ ದೇಹ ಮುಟ್ಟೋದಷ್ಟೇ ಅಲ್ಲ, ಇವಳ ಆತ್ಮದೇಹದಲ್ಲಿರ್ತಕ್ಕಂಥ ಸುಖಾನ ಹರುವಚ್ಚಲಿಲ್ಲ.
ಅಲ್ಲ. ಹಾ ಹಾ.
ನನ್ನ ಹೆಸರು ಗಲಪಜ್ಜಿನೇ ಅಲ್ಲ.
ಅಲ್ಲ ಅಲ್ಲ.
ಆಹಾ.
ಹಾ ಹಾ
ಬಾಗೇವಾಡಿ ಸಾಹುಕಾರ ಅಂದ್ರ ನಮ್ ಬಲಗೈ ಬಂಟ ತಾತ.
ಹಾ. ಬಾಂಟ್ರದ್ದಂಗ.
ಇದು ಅಲ್ಲ ಚಿಕ್ಕೋಡಿ ವೆಂಕಟರಾವ್ ಪೋಸಾರ ನಮ್ಮ ಕಾಕ.
ಹಾ. ಕಾಕ.
ಈಕಿ ಕೇಸ್ ಗೇಸ್ ಕೋರ್ಟ್ ಕಚೇರಿ ಅಂತ ಹೋದ್ರ ಅರ್ಧ ಹಾಗಿನ ಇತ್ತ ಹೊಳ್ಳಿ ಬರ್ತೇವು.
ಹಾ. ಚಲಾನ ಬಾಣ ಮುಂದೆ ಹೋಗೋದಲ್ಲ.
ಹಾ, ಹಿಂಗ ಒಬ್ರು ಜಡಾಗಿ ಬರೋ ಚಲೋ ಅಲ್ಲ.
ಹಾ.
ಸುಮ್ಮನೆ ಏನು ಬರ್ತಾಳ ಅಥವಾ ಏನು?
ಏ ಕೇಳೋಣ ಕೇಳೋಣ.
ತಾತ ಕೇಳಕ್ಕೆ
ತಡ್ಕರು ಹುಡುಗ.
ಏ ಅವು
ಹಾ.
ಅವ್ರೇನಂತಾರು?
ಏನಂತಾರೆ?
ಬಾಗೇವಾಡಿ ಸಾವುಕಾರ ಅಂದ್ರ ಅವ್ರ ಬಲಗೈ ಬಂಟಿದ್ದಂಗ.
ಬಲಗೈ ಬಂಟ.
ಇದು ಅಲ್ಲ ಚಿಕ್ಕೋಟಿ ಅಂಕಟ್ರ ಪೋಜಾರ್ ಅಂದ್ರ ಇವ್ರ ಕಾಕ.
ಆಹಾ. ಕಾಕ.
ಈಗೆಲ್ಲ ಇಷ್ಟೆಲ್ಲ ಕೊಡ್ತಾನತ್ತೆ ಅನಾಥ, ಇಷ್ಟೆಲ್ಲ ತಗೊಂಡ್ ಬಂದಿ ಗಪ್ ಬರ್ತೀನಿ, ಬರ್ದಿಲ್ಲ ಅಂದ್ರೆ ನೀನ್ ಹೊರಾವ ಹೊತ್ತಿಳಿದಾಗ ನೀ ಕೇಸ್ ಮಾಡ್ರಿ ನಿಂದ ಏನು ನಡೆಯುಲ್ಲ.
ಆಹಾ. ಹಾ ಹಾ
ಹಂಗ ಅಬ್ರು ಗಿಡ ಆಗಿ ಬರೋದ್ ಚಲೋ ಅಲ್ಲ. ಇನ್ನ ಏನ್ ಬೇಡ್ತಿ ಬೇಡ.
ಹಾ.
ಈಗ ಸದ್ಯ ಎಷ್ಟು ಪ್ರೀತಿ ಇಟ್ಕೊಂಡ್ ಕರಿತಾನೋ ಒಂದ್ ಬಂದ್ ಹೋಗಂತಾವ್.
ಅಣ್ಣ ತಾತನವರ,
ಹಾ
ನಿಮ್ಮನ್ನ ಮನೆ ಕರ್ಕೊಂಡು ಹೋಗಿ ಬೇಕ ಬೇಡದ ಊಟಕ್ಕೆ ನೀಡಿ
ಹಾ.
ಆಯ್ತು ಮರಿಲ್ಲ.
ನಾಲ್ಕು ಲತ್ತಿ ಕುಡಿಸಿರು ಕೂಡ ನಿಮ್ಮ ಮನಸ್ಸಿನಾಗಿನ ಹಠ ನೀವು ಇನ್ನೂ ಬಿಟ್ಟಿಲ್ಲ.
ಅಲ್ಲೇ ತಪ್ಪಿದ್ರಿ ನೀವು. ಹಂಗಲ್ಲವ, ಅಲ್ಲೇ ತಪ್ಪಿದ್ರಿ ನೀವು.
ಹಾ
ಏನ್ ನಿಮ್ಮ ಮನೆ ಕರ್ಕೊಂಡು ಹೋಗಿ ಊಟಕ್ಕಾದ ಎಲ್ಲ ಕೊಟ್ರಿ, ಅದೆಲ್ಲ ಬರ್ಬರಿತ್ತ.
ಹಾ ಹಾ
ಏನ ಒಂದಿಬ್ಬರು ಮಂದಿನ ಕರೆದ್ರೆ ಗೊತ್ತೈತಲ್ಲ, ಅಲ್ಲೇ ತಪ್ಪೈತದ.
ಹಾ. ಅದ ಆ ನಾಲ್ಕು ಲತ್ತಿ ಕೊಟ್ರು ನಿಮ್ಗಿನ್ನ ಬುದ್ಧಿ ಬಂದಿಲ್ಲ,
ಹೆಚ್ಚಾಗೈತೆ,
ಇನ್ನ ಹೆಚ್ಚಾಗೈತಿ
ಹೆಚ್ಚಾಗೈತೆ, ಇನ್ನು ಬರೋದ್ರ ಬೈತೆ.
ತಾತನವ್ರ.
ಹಾ,
ಈಗ ನಾನು ಯಾರನ್ನು ಅಂತ ನಿಮಗ್ ಗುರ್ತಾಗೈತ್ಯಾ ಅಥವಾ ಇಲ್ಲ?
ಏನ ಹೇಳ್ರ?
ನಾ ಗುರ್ತಾಗಿಲ್ಲ ಮತ್ತ ಅಂದ್ರೆ ಹೇಳುತ್ತೇನೆ ಕೇಳ್ರಿ.
ಇಲ್ಲ ಇಲ್ಲ ಇಲ್ಲ, ಹೇಳಲ್ಲ.
ಆ ನಾ ಗಂಡುಳಾಕಿ ಬಾಲ್ಯವಂತಿ ಆದೆನೋ ಶೀಲವಂತೆ, ನಾನು ಗಂಡುಳಾಕಿ ಬಾಲ್ಯವಂತೆ ಆದಿನೋ ಶೀಲವಂತೆ, ಬರ್ತಿ ಕೈಯ ಮೂಟ ಹುಡುಗ ಮೈಯ ಮೂಟ, ಬರ್ತಿ ಕೈಯ ಮುಟ್ಟ ಮೈಯ ಮುಟ್ಟ, ಎಂಥದು ಅಡ್ಡ ಜಾತೀಲೋ.
ಬರ್ತಿ ಕೈಯ ಮುಟ್ಟ ಬರ್ತಿ ಮಯ ಮುಟ್ಟ, ಬರ್ತಿ ಕೈಯ ಮುಟ್ಟ ಮಯ ಮುಟ್ಟ ಎಂತ ಅಡಜಾತಿ.
ಬರ್ತಿ ಕೈಯ ಮುಟ್ಟ ಹುಡುಗ ಮೈಯ ಮುಟ್ಟ, ಬರ್ತಿ ಕೈಯ ಮುಟ್ಟ ಮೈಯ ಮುಟ್ಟ, ನಿಂದಂತ ಅಡ್ಡ ಜಾತೀಲೋ.
ಬರ್ತಿ ಕೈಯ ಮುಟ್ಟ ಬರ್ತಿ ಮಯ ಮುಟ್ಟ, ಬರ್ತಿ ಕೈಯ ಮುಟ್ಟ ಮಯ ಮುಟ್ಟ ಎಂತ ಅಡ ಜಾತಿ.
ನಿನ್ನ ಮನೆಯಾಗ ದಾಳ ಹೋಗೋ ಬಂಗಾರದಂತ ಹೆಂಡತಿ, ನಿನ್ನ ಮನೆಯಾಗ ದಾಳ ಹೋಗೋ ಬಂಗಾರದಂತ ಹೆಂಡತೆ, ಆಕಿ ಹಿಂಬಾಲೆ ಆಕಿ ಜೋಡಿಲೆ, ಆಕಿ ಹಿಂಬಾಲೆ ಬಾಲೆ ಮಾಡೋ ನಂದ ಕೋವನ ಭ್ರಾಂತಿಲೋ.
ಆಕೆ ಹಿಂಬಾಲಿ ಆಕೆ ಹಿಂಬಾಲಿ ಆಕೆ ಹಿಂಬಾಲಿ ಜನ್ಮ ಮಾಡೋ ನಂದ ಕೋವನ ಕ್ರಾಂತಿ.
ಆಕಿ ಹಿಂಬಾಲೆ ಆಕಿ ಜೋಡಿಲೆ, ಆಕಿ ಹಿಂಬಾಲೆ ಬಾಳೆವ ಮಾಡೋ ನಂದ ಕೋವನ ಭ್ರಾಂತಿ.
ಆಕಿ ಹಿಂಬಾಲಿ, ಆಕಿ ಹಿಂಬಾಲಿ, ಆಕಿ ಹಿಂಬಾಲಿ ಜನ್ಮ ಮಾಡೋ ನಂದ ಕೋವನ ಕ್ರಾಂತಿ.
ದಾರಿ ಕಟ್ಟಿದೀಗ ಬರು ಅಬ್ರು ತಿನ್ನ ಬಿಡೋದಾರಿ. ದಾರಿ ಕಟ್ಟಿದೀಗ ಬರು ಅಬ್ರು ತಿನ್ನ ಬಿಡೋದಾರಿ. ನಿನ್ನ ಧಾರವಾಡ, ನಿನ್ನ ಧಾರವಾಡ, ನಿನ್ನ ಧಾರವಾಡ ಜೈಲಿನ್ಯಾಗ ಹಾಕಿಸ್ಬಿಟ್ಟೇನು ಬೇಡೀಲು.
ನಿನ್ನ ಧಾರವಾಡ, ನಿನ್ನ ಧಾರವಾಡ, ನಿನ್ನ ಧಾರವಾಡ ಜೈಲಿನ್ಯಾಗ ಹಾಕಿ ಬಿಟ್ಟೇನು ಬೇಡಿ.
ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಬೆಳಗಾವ, ನಿನ್ನ ಧಾರವಾಡ ಜೈಲಿನ ಒಳಗೆ ಹಾಕಿಸ್ಬಿಟ್ಟು.
ನಿನ್ನ ಧಾರವಾಡ, ನಿನ್ನ ಧಾರವಾಡ, ನಿನ್ನ ಧಾರವಾಡ ಜೈಲಿನ್ಯಾಗ ಹಾಕಿ ಬಿಟ್ಟೇನು ಬೇಡಿ.
ದಿನ ಕುಣ್ಣ ಸಿಟ್ಟ ಮನೆ ಮ್ಯಾಲ ರಾತ್ರಿ ಒಗಿತಿ ಕಲ್ಲ. ದಿನ ಕುಣ್ಣ ಸಿಟ್ಟ ಮನೆ ಮ್ಯಾಲ ರಾತ್ರಿ ಒಗಿತಿ ಕಲ್ಲ. ಯಾರ ಬರಬೇಕು, ಯಾರ ಬರಬೇಕು, ಯಾರ ಬರಬೇಕು ನಿನ್ನ ಜೋಡ ಹೋಗೋ ಪರದೇಶೀಲು.
ಯಾರ ಬರಬೇಕು, ಯಾರ ಬರಬೇಕು, ಯಾರ ಬರಬೇಕು ನಿನ್ನ ಕೂಡ ಹೋಗು ಪರದೇಸಿ.
ಯಾರ ಬರಬೇಕು, ಯಾರ ಬರಬೇಕು, ಯಾರ ಬರಬೇಕು ನಿನ್ನ ಜೋಡ ಹೋಗೋ ಪರದೇಶೀಲು.
ಯಾರ ಬರಬೇಕು, ಯಾರ ಬರಬೇಕು, ಯಾರ ಬರಬೇಕು ನಿನ್ನ ಕೂಡ ಹೋಗು ಪರದೇಸಿ.
ನನ್ನ ಗಂಡ ಭಾವಮಯ ದುಣ ಕೇಳಿದರಿ ಸುದ್ದೆ. ನನ್ನ ಗಂಡ ಭಾವಮಯ ದುಣ ಕೇಳಿದರಿ ಸುದ್ದಿ.
ನಿನ್ನ ಕಡದಾರೋ ಹುಡುಗ ಬಡದಾರೋ, ನಿನ್ನ ಕಡದಾರೋ ಬಡದಾರೋ ನೀಯಾದಿ ಪರದೇಸಿ ನೀನು.
ನಿನ್ನ ಕಡದಾರೋ ನಿನ್ನ ಬಡದಾರೋ, ನಿನ್ನ ಕಡದಾರೋ ಬಡದಾರೋ ಪರದೇಸಿ.
ನಿನ್ನ ಕಡದಾರೋ ಹುಡುಗ ಬಡದಾರೋ, ನಿನ್ನ ಕಡದಾರೋ ಬಡದಾರೋ ನೀಯಾದಿ ಪರದೇಸಿ ನೀನು.
ನಿನ್ನ ಕಡದಾರೋ ನಿನ್ನ ಬಡದಾರೋ, ನಿನ್ನ ಕಡದಾರೋ ಬಡದಾರೋ ನೀ ಆದಿ ಪರದೇಸಿ.
ಅಣ್ಣ ತಾತನವ್ರ
ಹಾ
ನೋಡ್ರಿ, ನಾನು ಗಂಡಲು ಬಾಲಿ
ಹೌದು.
ಪತಿವ್ರತ ಹೆಣ್ಣು ಮಗಳು.
ಹಾ
ತಾತನವ್ರ, ನನ್ನ ಗಂಡ ಭಾವ ಮೈದ್ರಂಗ್ ಸುದ್ದ ಅಂದ್ರ
ಹಾ
ನಿಮ್ಮ ಕೈಗೆ ಕಾಲಿಗೆ ಬೇಡಿ ಹಾಕಿ ಆ ಚಿಕ್ಕಾಲ ಕೋಲೆ ಬೀಳು ಚಲೋ ಅಥವಾ ತಮ್ಮ ಮದುವೆ ಅಂತ ಜೀವನ ಮಾಡೋ ಚಲೋ?
ಏ ಇದಾರ ಚಲೋ ನಾ ಮದುವೆ ಐತಿ ಜನ ಮಾಡೋದು.
ಹೌದಿಲ್ಲ?
ಹೌದು.
ಅವ್ರಿಗೆ ಸುದ್ದ ಹೆತ್ತಂದ್ರ ತಾತ ಕೈಗೆ ಕಾಲಿಗೆ ಬೇಡಿ ಹಾಕ್ತಾರೋ, ಹೋಗಿ ಚಿಕ್ಕಾಡ ಕೋಲೆ ಹೋಗಿತಾರೋ.
ಹಾ ಹಾ ಹೋಗ್ತಾರು.
ಹಂಗ ಮಾಡಿಸ್ಕೋದೇನ್ ಚಲೋ ಅಲ್ಲ.
ಹಾ
ತಮ್ಮ ಮನ್ಯಾಗ ಮದುವೆ ಅಂತ ಎಂತ ಸುಂದರ ಇದ್ದಾಳ ಅಕ್ಕಿಂಬಲ್ ಜಲಮ ಮಾಡಂತ ಹೇಳ್ರಿ, ಹಿಂಗ ಹೇಳ್ರಿ.
ಅಲ್ಲ ಹಿಂಗ ಏನ
ಏನ್ ತಾತಿ ಬಂದವನ
ಏನ ಅವರ ಅತ್ತಿ ಮನಿ ಸಸಿ ಗಂಡು ಗರ್ತ ತವ್ರ ಮನಿ ಹೆಣ್ಮಗ.
ತಾತ ಏನಂತ ಗಂಡೋಳು ಗರ್ತು. ಹಾ, ಹೆಣ್ಮಗಳು ಪತಿವರ್ತ ಹೆಣ್ಮಗಳು.
ಹಾ ಇದು ಅಲ್ಲ, ಅವ್ರ ಗಂಡ ಬಾವ ಮೈದ್ರ ಸುದ್ದಿ ಐತರ, ನಿನ್ನ ಕೈಯಾಗ ಬೀಡಿ ಹಾಕಿ ಹೋದ್ ಚಿಕ್ಕಾಡ್ಕೊಳಕ್ ಹೋಗಿರ್ತಾರ.
ಹಾ ಹಾ,
ಹಂಗ ಇವ್ರ ಮ್ಯಾಲ ಮನಸ್ಸು ಮಾಡಿ ಅಬ್ರಗಿರಿ ಆಗೋದು ಚಲೋ ಅಲ್ಲ. ಸುಮ್ಮನೆ ನಿನ್ನ ಮನ್ಯಾಗ ಮದುವೆ ಐತದಲ್ಲ, ಅಕ್ಕಿ ಜೋಡಿ ಜನ ಅಂತ ಹೇಳ್ತಾರ ಅವ್ರ.
ತಾತಾಗಿ ಸದ್ಯ ಪತಿವರ್ತ ಪತಿವ್ರತ ಅಂದ್ರೆ ಹೆಂಗಿರ್ಬೇಕು?
ಅದ ಹೇಗಪ್ಪ?
ತಾತ್ಯ, ಸತ್ಯ ಎಂಬ ಶಿವಲೋಕದಲ್ಲಿ ಭಕ್ತಿ ಎಂಬ ಮಾನವನಾಗಿ ಹುಟ್ಟಿ ನೀತಿ ಎಂಬ ದಾರಿಯನ್ನು ಹಿಡಿಯಬೇಕು.
ಹೌದು.
ಪ್ರೇಮನು ಶಬ್ದವನ್ನು ತಿಳಿಯಬೇಕು, ಗಂಡನೇ ದೇವರೆಂದು ತಿಳಿಯಬೇಕು.
ಹಾ ಹಾ.
ಅಂಥವ್ರು ಯಾರ್ದಾರ?
ಯಾರಪ್ಪ?
ಕಬೀರದಾಸನ ಹೆಂಡತಿ ರೋಮಾಂಗಲು ತನ್ನ ಮನೆಯಲ್ಲಿ ಜೋಳದ ಗೊಂಡಿಯನ್ನು ಕುಟ್ಟುತ್ತಿರುವಾಗ ಆತನ ಪತಿ ಯಾರು?
ಯಾರಪ್ಪ?
ಕಬೀರದಾಸನು.
ಹೌದು.
ಕಬೀರದಾಸನು ತನ್ನ ಮನೆಯ ಅಂಗಳದ ಮುಂದೆ ಮಗ್ಗವನ್ನು ಹಾಕಿ ಅರಿವೆಯನ್ನು ನೇಯುತ್ತಿರುವ ಸಮಯದಲ್ಲಿ ಆ ಮಗ್ಗದಲ್ಲಿರ್ತಕ್ಕಂಥ ಉಂಕೆಯು ಕಟ್ಟಿಯು ತಪ್ಪಿ ಆತನ ಬೆರಳಿಗೆ ಬಡಿದು ರಕ್ತವು ಸೋರಾಯ್ತಿತ್ತು.
ಹಾ ಹಾ. ಹೌದು.
ಅದನ್ನ ಕಂಡ ತಕ್ಷಣ ರೋಮಾಂಗಲು ಏನ್ ಮಾಡಿಳು?
ಏನ್ ಮಾಡಪ್ಪ?
ತಾನು ಹುಟ್ಟಿರ್ತಕ್ಕಂಥ ಸೀರೆ ಸೆರಗನ್ನು ಉಟ್ಟು ತಾನು ಹುಟ್ಟಿರ್ತಕ್ಕ ಹರಿದು ಆತನ ಬೆರಳ ಕಟ್ಟಿ ಆತನನ್ನು ಸಂತೋಷಪಡಿಸಲು.
ಒಟ್ಟ ಸೀರೆ ಸರಗ ಹರದ. ಹಾ. ಹೌದು.
ಆಟೋ ತಕ ಏನಾಯ್ತು?
ಏನಾಯ್ತ?
ಆ ವನಿಕೆ ಆಕಾಶಕ್ಕೆ ನಿಲ್ಲುತ್ತ.
ಆ ಅವನಿಗೆ ಆಕಾಶ ಹಂಗ ಅಂತರ ನಿಂತತ್ತ.
ಯಾಕ ಅಷ್ಟೊಂದು ಪತಿವ್ರತ ಧರ್ಮ ಹಾಕಿ ಅಂತೇಳಿ ಇತ್ತೇಳಿ ಆ ವನಿಕೆ ಆಕಾಶಕ್ಕೆ ನಿಂತ.
ಹಾ ಹಾ ಹಾ.
ತಾತ ಈಗ ಸದ್ಯ ಪತಿವ್ರತ ಧರ್ಮ ಅನ್ನೋದು ಇಕ್ಕಿ ಹಾಕಿ ಹಾಕಿದ್ರ ನಮ್ಮ ಮನ್ಯಾಗ ವನಿಕೆ ಐತಿ ನಿಲ್ಸತ್ತಳಕಿ.
ಎದ್ರ ಏನ ನಮ್ಮ ಮನ್ಯಾಗ ಒಂದ್ ಮೂರ್ ಮಣಕ ಗಾಂಡ್ ಅದಾವ, ಇವ್ರ ಮನ್ಯಾಗ ವಾಳ ಅಂದ್ರ ಹೋಯ್ತು ನಿಲ್ಸಲ.
ಏ ತಾತ್ಯ, ಇವ್ರೇ ನನ್ನ ಗಂಡ, ಇವ್ರು ನನ್ನ ಗಂಡ.
ಹಾ. ಅಲ್ಲ,
ಮತ್ತ ಅಲ್ಲಾದ್ರ ಮತ್ ನಾಯಕ ಒನಕಿ ಆಕಾಶದಾಗ ನಿಲ್ಕ್ ತೋರ್ಸ್ಬೇಕ.
ಗಾಂಡ ಏನ ಪೈತವರ್ತ ಐತೋ ಇಲ್ಲ ಚೆಕ್ ಮಾಡಕ್ ನಾನು.
ಏ ಪತಿವರ್ತ ನನ್ನ ಗಂಡಗ ಅಂತ ಪ್ರಸಂಗ ಬರ್ಲಿ, ಆಕಾಶದಾಗ ಒಣಕಿ ನಿಲ್ಲಿಸಿ ತೋರಿಸ್ತಾನ.
ನಮಗ್ ಬೇಕಾಗಿಲ್ಲ, ನಿನ್ನ ಗಂಡಗ್ ಬೇಕಾಗಿಲ್ಲ ಪೈತವರ್ತ.
ಯಾರು ನಿಮಗ
ಏ ತಾತ್ಯ,
ಈಗ ಈಗ ಕೇಳತ್ತ ಅವಂಗ್ ಬೇಕಾಗೈತ.
ನೀವ್ ಏನ್ ಮಾಡೋದ್ ನನಗ?
ಏ ತಾತ್ಯ,
ಹಾ
ಇಲ್ಲ ಇಲ್ಲ,
ಪೂರ್ವ ಕಾಲದಾಗ ಅನಿಲ ದೇವತೆ ಅನ್ನುವ ಹೆಣ್ಣ ಬಾಲಿ ಎದ್ದಾಳ ಪತಿವ್ರತ ಧರ್ಮದಲ್ಲಿ.
ಹಾ ಹಾ
ತನ್ನ ಗಂಡನ ಪ್ರಾಣ ಇತ್ತ ಸೂರ್ಯೋದಯದಲ್ಲಿ ಸೂರ್ಯನ ನಿಲ್ಲಿಸಿದ ಆಳ ಮೂರುಗಳಿಗೆ ಭೂಮಿಯಲ್ಲಿ ಸಾಕ್ಷಾತ್ ಬಂದ ಪರಮೇಶ್ವರ ಅಲ್ಲಿ ನಿಮ್ಮ ಗಂಡನ ಪ್ರಾಣ ಉಳಿಸತೇವ ಎನ್ನ ಮ್ಯಾಲಿ ಸೂರ್ಯನ ಬಿಡ್ಬೇಕ ಸದ್ಯ ಆಕಾಶದಲ್ಲಿ.
ಹಾ. ಹೌದು. ಹಾ. ಆಕಾಶದಾಗ
ಸೂರ್ಯನನ್ನ ಮೂರುಗಳಿಗೆ ಭೂಮಿ ಮೇಲೆ ನಿಲ್ಲಿಸಿ ತನ್ನ ಗಂಡನ ಪ್ರಾಣ ಪಡ್ತಾಳಿಲ್ಲ.
ನಿಲ್ಲಿಸ ಹೊಡೆದಲ್ಲ.
ಐರಾವಣ ಮೈರಾವಣ ಶ್ರೀರಾಮಚಂದ್ರನ ಕೈಯಾಗ ಸಿಕ್ಕ ಮರಣ ಆಗುವಾಗ ಚಂದ್ರಸೇನ ಪತಿವ್ರತ ಇದ್ದಳಿಲ್ಲೋ, ಕೃಷ್ಣಾವತಾರದಾಗ ಸತ್ಯಭಾಮ ಪತಿವ್ರತ ಇದ್ದಳಿಲ್ಲೋ.
ಹಾ. ಎದ್ದಳ ಎದ್ದಳ
ತಾತ ಹಂತಿಂತವ್ರು ನಾ ಪತಿವ್ರತ ಅಂದ ಹಾಳಾಗಿ ಹೋಗಿದಾರ.
ಹೋಗಿದಾರ.
ತಾತ ಈ ಕಲಿಯುಗದಾಗ ಹುಟ್ಟಿ ಈ ಮೂಲ್ಯಾಗ ನಿತ್ತ ನಾ ಪತಿವ್ರತ ಅಂದ್ರೆ ಕೆಳ ನಾವು.
ಹೋಯ್ತ ನೆತ್ತ ನಮ್ಮ.
ತಾತ್ಯ ಶ್ರೀ ಬ್ರಹ್ಮ ಶಾಶ್ವತ ತಮ್ಮ ಅಖಂಡ ವಸ್ತುಕ ಕೇಳಿಲ್ಲ.
ಹಾ ಹಾ ಹಾ
ಆಕಾಶದೊಳಗ ಮೋಡ ಹುಟ್ಟಿ ಕರಗಿದಂಗ ಕರಗಿ ಹೋತ ನಿನ್ನ ಮಾಯದ ಜಾಲ.
ಹಾ ಹಾ
ತಾಯಿ ಮಾಯದಕ್ಕಿ ಮಳೆಯ ಕುಡಿಸಿದಕ್ಕಿ ಅಂತ ಹೇಳತಿ ನೀನಲ್ಲ.
ಹಾ.
ಗಂಡನ ಮೇಲ ಹೆಂಡತಿಯ ಮೋಹ ಇದ್ರ ಅವ ಯಾಕೆ ಇಲ್ಲ ಒಬ್ಬರ ಮೇಲ?
ಹೌದು.
ಗಂಡನ ಸಲುವಾಗಿ ಮಗನ ಕೊಲ್ಲತ್ತಾಳೆ, ಎಲ್ಲಿ ಉಳಿತ ನಿನ್ನ ಮಾಯದ ಮೂಲ?
ಹಾ.
ಮಾಯ ಕರೆ ಆದರ ಮಾಯದ ಸೃಷ್ಟಿ ಲಯ ಎಳಿತ ಹಗಲೆಲ್ಲ ಮತ್ತು ಮ್ಯಾಲ ಮ್ಯಾಲ.
ಮತ್ ತಿರುಗಿ ಮುರುಗಿ.
ತಾತ್ಯ ಆಕಾಶದೊಳಗ ಮೋಡ ಹುಟ್ಟಿ ಯಾವ ಪ್ರಕಾರ ಕರಿಗೆ ನೀರಾಗ್ತದನೋ ಅದೇ ಪ್ರಕಾರಕ್ಕೆ ಮನಸ್ಸು ಕರಿಗೆ ನೀರಾಗ್ತದ.
ಹಾ ಹಾ. ಹಾ ಆಗ್ತೈತ.
ಸುಮ್ಮನೆ ನಾ ಪತಿವರ್ತಾ ಇದ್ದೇನೆ, ನಾ ಧರ್ಮಶೀಲವಂತಿದ್ದೇನೆ, ನಾ ಹಾಗಿದ್ದೇನೆ, ನಾ ಹೀಗಿದ್ದೇನೆ ಅಂದ್ರ ಯಾವ ಮಾನವನು ನಂಬಲಾರನು ಮತ್ತು ನಂಬಕೂಡದು.
ಹಾ ಹಾ ಹಾ.
ನಿನಗ್
ನಂಬಲ್ಲ.
ತಾತ್ಯ
ಹಾ
ನಿಮಗ್ ನಂಬಂತ ಏನಿಲ್ಲ ನಾ.
ಶೃಂಗಾರ ಎಂಬ ಸೀರೆ ನುಟ್ಟು ಬಂಗಾರ ಎಂಬ ಬಳೆಯನ್ನು ತೊಟ್ಟಿಕೊಂಡು ತಾತನ ಗಂಡನ ಕರ್ತಿದ್ದಾನಂದ್ರ ಯಾರು ನಂಬಲಿಕ್ಕೆ ಸಾಧ್ಯವಿಲ್ಲ.
ಹಾ. ಅಂದ್ರ ಇಲ್ಲ ಇಲ್ಲ.
ತಾತ್ಯ ಶೃಂಗಾರ ಎಂಬ ಸೀರೆ ನೋಡುವುದಕ್ಕಿಂತ ಬದಲು ಶೃಂಗಾರ ಎಂಬ ಸೀರೆಯ ಸೆರಗವನ್ನು ಯಾವ ಮಾನವನಿಗೆ ಹಾಸಕೊಡೋದು ಅಂಥವರ ಪತಿವ್ರತ ಹೆಣ್ಣು ಮಕ್ಕಳು.
ಹಾ ಹಾ. ಹೌದು ಹೌದು.
ತಾತ್ಯ ಬಂಗಾರ ಎಂಬ ಬಳೆಯನ್ನು ಹಾಕಿಕೊಳ್ಳೋಕ್ಕಿಂತ ಬದಲು ಬಂಗಾರ ಎಂಬ ಬಳೆಯನ್ನು ಹಾಕಿಕೊಳ್ಳುವಂತಹ ಕೈಗಳು ಯಾವ ಮಾನವನ ಕಾಮದೃಷ್ಟಿಯಿಂದ ಮುಟ್ಟಬಾರದು ಮತ್ತು ಮುಟ್ಟಿಸಿಕೊಳ್ಳಬಾರದು.
ಹಾ ಹಾ. ಮತ್ತು ಮುಟ್ಟಿಸಿಕೊಳ್ಳಬಾರದು.
ತಾತ್ಯ ನಿಜವಾಗಿ ಹೆಣ್ಣಿನ ಪತಿವ್ರತ ಧರ್ಮ ಈ ಭೂಮಿ ಮ್ಯಾಗಿದ್ರ ಭೂಮಿ ಸಕ್ಕರೆ ಆಗ್ತಿತ್ತು, ಸಮುದ್ರ ಹಾಲಾಗ್ತಿತ್ತು.
ಹಾ ಎತ್ತರ ಹೌದು.
ಅದು ಇಲ್ಲವಾದ್ರಿಂದ ಅದು ಹೀಗಾಗ್ತದ.
ಹಾ
ಪೂರ್ವದೊಳಗಿನ ಮಾತಾಯ್ತ ಹುಡುಗಿ ಒಂದ ಹೇಳತೇನ ಕೇಳ ನಾನು ನಿನ್ನ ಮುಂದ.
ಹಾ
ಶಿವ ಪಾರ್ವತಿ ನಡೆದಾರ ಏಕಕಾಲದೊಳಗ ಭೂಲೋಕ ಸಂಚಾರ ಮಾಡಿಕೊಂತ.
ಹಾ ಮಾಡ್ಕೋತ
ಭೂಲೋಕದಾಗ ಒಂದು ಆಕಳಿಗೆ 5 ಹೋರಿಗಳ ಬೆನ್ನೈತಿದ್ದು. ಆಗ ಅದನ್ನು ನೋಡಿ ಪಾರ್ವತಿ ಅಂತಾಳ, 5 ಮಂದಿನ ಬೆನ್ನ ಹಚ್ಚಿಕೊಂಡ ತಿರ್ಗಾಗ ನಿಂಗ ನಾಚಿಕ್ಕಿಲ್ಲ ನಿನಗ.
ಅವಾಗ ಹಾ ಹಾ
ಅದನ್ನ ಕೇಳಿದ್ದು ಗೋಮಾತ್ರ ಆಕಳ ನನ್ನಂಗ ಆಯ್ತಂತ ಶ್ರಾಪ ಕೊಟ್ಟಿತ್ತು.
ಹಾ
ಆಗ ಅದನ್ನ ಕೇಳಿತ್ತು ಪರಮೇಶ್ವರ ಹೊರತು ನಿಮಗೆ ಕೋದವುದು ಭೂಮಿ ಮ್ಯಾಗ.
ಅವಾಗ ಹಾ ಹಾ
ಆಗ ಹೆಣ್ಣ ಕೂಸಾಗಿ ಆಡ ಹಚ್ಚಿತ್ತು ತಾಯ್ತ ಭೂಮಿ ಮ್ಯಾಗ.
ಹಾ ಯಾರಿಂದ?
ಆಗ ಪಾಪರ್ಯಾರ ಯಾರಿಂದ? ಪರಮೇಶ್ವರನಿಂದ.
ಹಾ
ಇವಳ ಮಾಡಿದಂತ ಪಾಪರ್ಯಾರ ಯಾರಿಂದ?
ಯಾರು?
ತಾತ್ಯ ನನ್ನಿಂದ.
ನಿನ್ನಲ್ಲ ಹೇಳ.
ತಾತ್ಯ ಹೇಳ್ತಾನೆ ಕೇಳ.
ಸತರೇನ ಸಂತರೇನ ಸಂಗಟ ಬರೋದಕ್ಕೆ, ಸತರೇನ ಸತರೇನ ಸಂಗಟ ಬರೋದಕ್ಕೆ.
ಎಲ್ಲ ಬಿಟ್ಟೆನ ಈಕೆ ರೀತಿನ,
ಎಲ್ಲ ತಿಳದ ಬಿಟ್ಟೆನೋ ಈಕೆ ರೀತಿ.
ಹಾ ಹಾ
ಮಾಡ್ಯವ ಗಂಗಿನ ತಂದೋ ಗೌರಿ ಮೇಲಾನ,
ಮಾಡ್ಯವ ಗಂಗಿನ ತಂದೋ, ಮಾಡ್ಯವ ಗಂಗಿನ ತಂದೋ ಗೌರಿಯ ಮೇಲ.
ಹಾ ಹಾ.
ನಲ್ಲ ಬಂಗಾರ ತಂಗೇನ,
ನಲ್ಲ ಬಂಗಾರ ತಂಗೇನ.
ಅಣ್ಣ ಸುಗ್ರಂ ತಾತ, ನಾನು ಹೇಳುತ್ತಿರುವ ಮಾತಿನ ಅರ್ಥವು ಗುರ್ತವಾಯ್ತೇನು?
ಹಾ ಹಾ ಏನ ನನಗೇನು ಗೊತ್ತಾಗಿಲ್ಲ, ಚಂದ ಹೇಳ್ತಾನೆ.
ಅಣ್ಣ ಸುಗ್ರಂ ತಾತ, ಸ್ವರ್ಗದಾಗ ಸಿಗರ್ ತಾತ ಹಾದರನು ತಪ್ಪಿಲ್ಲ.
ಹಾ ಹಾ ತಪ್ಪಿಲ್ಲ.
ಪಾರ್ವತಿ ತಾಕೆ ಹಾದರ ಮಾಡಿದಾಳ ತಾತ್ಯ.
ಹಂಗ ಹಾ ಇದ್ದಕ್ಕೆ ಸ್ನಾನ ಮಾಡಿ
ಪಾರ್ವತಿ ತಾಕೆ ಯಮುನಾ ನದಿಯಾಗ ಸ್ನಾನ ಮಾಡಿ ಊಟ ಪಿತಾಂಬರ ಒಗದ ದಂಡಿ ಮ್ಯಾಗ ಹಾಕ್ಯಾಳ.
ಪುಟ್ಟ ಪತಾಂಬರ ಹೋಗದ ದಂಡಿ ಮಲವನ ಹಾಕಿಳು.
ತಾತ್ಯ ಇಲ್ಲಿದ್ದದ್ದು ಏನ್ ಮಾಡ್ತು?
ಏನ್ ಮಾಡ್ತು?
ಅದನ್ನ ಕಡ್ಕಡ್ ತೂತ್ ತೂತ್ ಮಾಡಿ
ಇಲ್ಲಿ ಇದ್ದ ನೆಲ ತುಂಬಾ ಮೂಗಾಡಿಸ್ತ.
ತಾತ್ಯ ಅದನ್ನ ಏನ್ ಮಾಡಿಳು? ಸಿಪ್ಪಿಯಾನ ಕಡೆ ಹೊಲ್ಸಾಕ್ ಹೋದಳು.
ಅದನ್ನ ಗಟ್ಟಿ ಮಾಡ್ಸಾಕ ಸಿಪ್ಪೇನೈತಿಲ್ಲ ಅದು.
ಹೋದಳು ತಾತ್ಯ. ಸಿಪ್ಪಿ ಆತ ಏನ್ ಮಾಡಿದ?
ಏನ್ ಮಾಡ್ದ?
ನಾ ಹೇಳ್ದಂಗೆ ಕೇಳ್ತಾನಂದ್ರೆ ಹೊಲಿತಾನು ಇಲ್ಲ ಇಲ್ಲ ಅಂದ.
ನಾ ಏನ್ ಕೇಳ್ತಾನ ನೀವು ವಚನ ಕೊಟ್ರೆ ಹೊಲ ಇಲ್ದ್ರ ಇಲ್ಲ ನಾವ.
ತಾತ್ಯ ವಚನ ಕೊಟ್ಟಳ.
ಹಾ
ತಾತ್ಯ ಅದನ್ನ ಹೆಂಗೆ ಇದ್ದಕ್ಕಿದ್ದಂಗೆ ಹೊಲದ ರೆಡಿ ಮಾಡಿದ.
ಅವ್ ಸಿಪ್ಪಿಗೆ ಹೋದ ಇದಕ್ಕಿದ್ದಂಗ ಮಾಡಿದವನ.
ಮಾಡಿದ ತಾತ್ಯ ಸಿಪ್ಪಿಗೆ ಏನ್ ಕೇಳಿದ?
ಹಾ ಏನ್ ಕೇಳ್ದ?
ನಿನ್ನ ರೊಕ್ಕ ಬೇಡ, ರೂಪಾಯಿ ಬೇಡ, ನೀನು ಬಂಗಾರ ಬೇಡ.
ನಿನ್ ಬೆಳೆ ಬೇಡ, ಬಂಗಾರ ಬೇಡ.
ತಾತ್ಯ ಏನ್ ಮಾಡಿದ?
ಹಾ
ಒಂದ್ ದಿವ್ಸ ವಸ್ತಿಗೆ ಬಾ ಅಂದ.
ಒಂದು ಸ್ವಸ್ತಿಗೆ ಪಾರ್ವತಿಗೆ ಬಾ ಅಂದ.
ಬಾ ಅಂದ.
ಹಾ
ತಾತ್ಯ ಪಾರ್ವತಿ ಸಿಪ್ಪಿಯಾನ ಮನೆಗೆ ವಸ್ತಿ ಮಾಡಿದಾಳ.
ಮಾಡಿದ.
ತಾತ್ಯ ಈಗ್ಯಾಕ ನನ್ನ ಮನೆಗೆ ವಸ್ತಿಗೆ ಬರ್ದಿಲ್ಲ ತಾಳ?
ನನಗನು ಅತ್ತ ಹೇಳತನಪ್ಪ
ಹಾ ಹಾ ಹಾ
ತಾತ್ಯ ಈಕಿಗೆ ಅಂಜಿಕ್ ಬಂದ್ರೆ ನಾನಾ ಹೋಗ್ತಂದ.
ಹೇಳೋಣ.
ಹಾ ತಾತನವ್ರ ಬರೀ.
ತಾತ್ಯ ಒಂದೇ ಸಲ ಬಾತ.
ಯಾವ ಆಮೇಲಂತ ಹಿಂದೆ ದೇವಲೋಕದಾಗ ಸುಖ ಹಾದ್ರ ತಪ್ಪಿಲ್ಲ.
ಹಾ ಆಹಾ
ಪಾರ್ವತಿ ಅಂತ ಪಾರ್ವತಿ ಮಾಡಿದಾಳ.
ಮಾಡಿದಾಳ. ಹಾ
ಇಲ್ಲಿ ಈ ನರಮಾನವ ಲೋಕದಾಗ ಹುಟ್ಟಿ ಬೇಕು ಬೇಡ ಅದೆಲ್ಲ ನಿನಗೆ ಕೊಡ್ತೇವಂತೇವ.
ಆಹಾ ಆಹಾ
ಇಷ್ಟೆಲ್ಲ ತಗೊಂಡು ನೀ ಬಂದ ಆದ್ರೆ ಏನಾಗ್ತೈತಿ? ಏನ್ ದಾಡ ತಪ್ಪ?
ಆಹಾ
ಸುಮ್ಮನೆ ಬರ್ತೀನೋ ಹಿಂಗೆ ಕೇಳ್ತಾವ.
ತಾತ್ಯ ಹೀಗಂತಾರ, ಮತ್ತೇನು ಮುಂದ?
ಹಾ ಮುಂದೇನ್ರಿ?
ಹಾ ತಾತನವ್ರ ಮತ್ತಾದ್ರೆ ಹೇಳ್ತಾನೆ ಕೇಳ್ರಿ.
ಹಾ ಯಾರಲ್ಲ?
ಆ ಕೇಳವ ಗೆಳತಿ ಹುಡುಗ ನಿನ್ನ ಹೆಂಗ ಮಾಡಲೆ, ಕೇಳವ್ವ ಗೆಳತಿ ಹುಡುಗ ನಿನ್ನಂಗ ಮಾಡಲೆ, ಎನ್ನ ಗಚ್ಚನ ಬೆನ್ನ ಆಹಾ ಎನ್ನ ಗಚ್ಚನ ಬೆನ್ನ ಅವ ಇವನ ಹೆಣ ಹೋಗಲೇ,
ನನ್ನ ಹಚ್ಚನ ಬೆನ್ನ ಆಹಾ ನನ್ನ ಹಚ್ಚನ ಬೆನ್ನ ಅವ ಇವನ ಹೆಣ ಹೋಗಲೇ.
ಎನ್ನ ಗಚ್ಚನ ಬೆನ್ನ ಆನ ಬೆನ್ನ ಅವ ಇವನ ಹೆಣ ಹೋಗಲೇ.
ಆ ನನ್ನ ಹಚ್ಚನ ಬೆನ್ನ, ಹಾ ಹಾ, ನನ್ನ ಹಚ್ಚನ ಬೆನ್ನ ಅವ ಇವನ ಹೆಣ್ಣ ಹೋಗಲೇ.
ಮೆಲ್ಲ ಮೆಲ್ಲ ಕೆಸಲಗಿ ಹಚ್ಚಿದಾನು ನಮ್ಮ ಓಣಿಗೆ. ಮೆಲ್ಲ ಮೆಲ್ಲ ಕೆಸಲಗೆ ಹಚ್ಚಿದಾನು ನಮ್ಮ ಓಣಿಗೆ. ಎಡತಾಕುತ ಮನೆಗೆ, ಆಹಾ, ಎಡತಾಕುತ ಮನೆಗೆ ದಿವ್ಸಕ್ಕ ಚಂದ ಸಾರಿಗೆ.
ಎಡತಾಕುತ್ತ ಮನೆಗೆ, ಹಾ ಹಾ, ಎಡತಾಕುತ್ತ ಮನೆಗೆ ದಿವಸ ಕಟ್ಟಂತ ಸಾರಿಗೆ.
ಎಡತಾಕುತ ಮನೆಗೆ, ಆಹಾ, ಎಡತಾಕುತ ಮನೆಗೆ ದಿವ್ಸಕ್ಕ ಚಂದ ಸಾರಿಗೆ.
ಎಡತಾಕುತ್ತ ಮನೆಗೆ, ಹಾ ಹಾ, ಎಡತಾಕುತ್ತ ಮನೆಗೆ ದಿವಸ ಕಟ್ಟಂತ ಸಾರಿಗೆ.
ನಾವು ಗೆಳತಿಯರ ಕೂಡಿ ಹೋಗುವಾಗ ಹೊಳೆಯ ನೀರಿಗೆ, ನಾವು ಗೆಳತಿಯರ ಕೂಡಿ ಹೋಗುವಾಗ ಹೊಳೆಯ ನೀರಿಗೆ, ಕೈ ಬಡದ ನೆದಿಗೆ, ಆಹಾ, ಕೈ ಬಡದ ನೆದಿಗೆ ನಿಂತ ಗ್ವಾಡಿಯ ಮಾರಿಗೆ.
ಕೈ ಬಡದ ನಿಧಿಗೆ, ಹಾ ಹಾ, ಕೈ ಬಡದ ನಿಧಿಗೆ ನಿತ್ತ ಗಾಡಿಯ ಮಾರಿಗೆ.
ಕೈ ಬಡದ ನೆದಿಗೆ, ಆಹಾ, ಕೈ ಬಡದ ನೆದಿಗೆ ನಿಂತ ಗ್ವಾಡಿಯ ಮಾರಿಗೆ.
ಆ ಕೈ ಬಡದ ನಿಧಿಗೆ, ಆಹಾ, ಕೈ ಬಡದ ನಿಧಿಗೆ ನಿತ್ತ ಗಾಡಿಯ ಮಾರಿಗೆ.
ನೋಡಿ ನಕ್ಕರ ಮಂದಿ ಜಾಹೀರಾದೀತೋ ನಾಡಿಗೆ, ನೋಡಿ ನಕ್ಕರ ಮಂದಿ.